ಎಲ್ಲರಿಗೂ ನಮಸ್ಕಾರ. Rasa Paka ಚಾಲನಕ್ಕೆ ಸ್ವಾಗತ. ನನ್ನ ಹೆಸರು ನಳಿನ. ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮನೆ ಮಗಳು ನಳಿನ ಮಾತನಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂದೀವಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಈಗ ಕರಂ ಕುರಂ ಬಿಸ್ಕೆಟ್ ಮಾಡೋಣ ಅಂತ ತೋರ್ಸೋಕ್ಕೆ ಬಂದಿದ್ದೀವಿ. ಬನ್ನಿ ಹೇಗೆ ಮಾಡೋದನ್ನು ನೋಡೋಣ. ಗೋಧಿ ಹಿಟ್ಟಲ್ಲಿ 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಸಿಟ್ಟು, ಚಿಲ್ಲಿ ಫ್ಲೇಕ್ಸು, ಜೀರಿಗೆ, ಇಂಗು, ಎಳ್ಳು, ಪುದೀನ ಸೊಪ್ಪು, ಕರಿಬೇವು, ಉಪ್ಪು, ಅರಿಶಿನ, ನೀರು. ಕಲಸೋಕ್ಕೆ ಸ್ವಲ್ಪ ಎಣ್ಣೆ ಕಾಯಿಸಿಟ್ಟಿರಬೇಕು. ಈಗ ಕಲಿಸ್ಕೋಣ ಬನ್ನಿ. ನೋಡಿ, ಗೋಧಿ ಹಿಟ್ಟು ಹಾಕಿದ್ದೀನಿ 1 ಕಪ್ಪು. ಅರ್ಧ ಈ ಕಪ್ಪಲ್ಲಿ 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಸಿಟ್ಟು ಹಾಕೊಂಡಿದ್ದೀನಿ, ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ, ಜೀರಿಗೆ 1.5 ಸ್ಪೂನ್ ಹಾಕ್ಕೊತೀನಿ. ಎಳ್ಳು, ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕ್ಕೊಳ್ಳಿ, ಇಲ್ಲ ಕಪ್ಪು ಎಳ್ಳಿದ್ರೆ ಕಪ್ಪು ಎಳ್ಳು ಹಾಕ್ಕೊಳ್ಳಿ. ನಾನು ಕಪ್ಪು ಎಳ್ಳು ಹಾಕ್ಕೊತಾ ಇದ್ದೀನಿ 1 ಸ್ಪೂನು. ಇಂಗು ಹಾಕ್ಕೊತೀನಿ ಅರ್ಧ ಸ್ಪೂನು ಇಂಗು ಹಾಕ್ಕೊತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕ ಉಪ್ಪು, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರ ಯಾವ ಥರ ಬೇಕೋ, ನೀವು ಖಾರ ಜಾಸ್ತಿ ತಿಂತಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಕರಿಬೇವು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು 20 ಎಲೆ ಅಷ್ಟು ಕರಿಬೇವು. ಪುದೀನ ಸೊಪ್ಪು ಒಂದೆರಡು ಇಡೀ ಅಷ್ಟು, ಒಂದು ಕಪ್ಪಷ್ಟೇ ತಗೊಂಡಿದ್ದೀನಿ. ಪುದೀನ ಸೊಪ್ಪು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಡ್ರೈ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಬೇಕು, ಎಲ್ಲ ಚೆನ್ನಾಗಿ ಬೆರಿಬೇಕು. ಆ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಬಿಸಿ ಇರುತ್ತೆ ಎಣ್ಣೆ. ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಬಿಸಿ ಇರುತ್ತೆ, ನೋಡ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ಎಣ್ಣೆ ಎಲ್ಲ ಹಿಟ್ಟಿಗೆಲ್ಲ ಹೊಂದಬೇಕು, ಆ ಥರ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರಾಗ್ಬಿಡ್ತದೆ, ಗಟ್ಟಿಯಾಗಿ ಬರಬೇಕು.
ನೋಡಿ, ಚಪಾತಿ ಹಿಟ್ಟು ಹದ ಬಂದಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸುಮ್ಮನೆ ಸವರ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ಎಣ್ಣೆ ಕಾಯೋಷ್ಟು ಇದು ನೆನೀತದೆ. ಈಗ ಲಟ್ಟಿಸ್ಕೊಬೇಕು. ಆಗಿದೆ, ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದಿದ್ದೀನಿ. ಎಷ್ಟು ಚೆನ್ನಾಗಿ ನಾದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ ಹಿಟ್ಟು ಗಟ್ಟಿಯಾಗಿ ನೋಡಿ ಚೆನ್ನಾಗಿದೆ. 2 ನಿಮಿಷ ಇಲ್ಲಿ ಅಷ್ಟರಲ್ಲಿ ಬಾಣಲಿ ಇಟ್ಟು ಎಣ್ಣೆ ಕಾಯಿಸ್ಕೊ. ಉಂಡೆ ಮಾಡ್ಕೊಂಡಿದ್ದೀನಿ. ಈ ಚಪಾತಿ ಥರ ಲಟ್ಟಿಸ್ಕೊಬೇಕು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಲಟ್ಟಿಸ್ತಾ ಇದ್ದೀನಿ. ಲಟ್ಟಿಸ್ಕೊಂಡು ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ನೋಡಿ, ಎಲ್ಲ ಥರ ಇದೇ ಥರ ಎಲ್ಲ ಎಷ್ಟು ಉಂಡೆ ಆಗಿದ್ರೆ ಅಷ್ಟು ಉಂಡೆ ನಿಂಗೆ ಲಟ್ಟಿಸ್ಕೊಂಡ್ಬಿಡ್ಬೇಕು. ಲಟ್ಟಿಸಿದ್ದೀನಿ. ಇದೆಲ್ಲ ಲಟ್ಟಿಸ್ಕೊಂಡು ಯಾವ ಶೇಪ್ ಬೇಕೋ ಮಾಡ್ಕೊಂಬಂದು ನಾನೊಂದು ಚಿಕ್ಕ ಗ್ಲಾಸ್ ತೊಗೊಂಡಿದ್ದೀನಿ, ರೌಂಡ್ ಶೇಪ್ ಮಾಡ್ಕೊತೀನಿ. ಇವೆಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಎಣ್ಣೆ ಇಟ್ಟಿದ್ದೀನಿ ಬಾಣಲಿಯಲ್ಲಿ. ಎಣ್ಣೆ ಕಾಯ್ತಾ ಇರುತ್ತೆ, ಚೆನ್ನಾಗಿ ಬಿಸಿಯಾಗಿರಬೇಕು ಎಣ್ಣೆ. ಆಮೇಲೆ ಮೀಡಿಯಮ್ ಉರಿ ಇಟ್ಕೊಂಡು ಮಾಡಬೇಕು. ನೋಡಿ, ಒಂದು ಚಿಕ್ಕ ಗ್ಲಾಸ್ ತಗೊಂಡು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಸೈಜ್ ಕಟ್ ಮಾಡ್ಕೊಳ್ಳಿ. ಯಾವ ಸೈಜ್ ಬೇಕಾದರೆ ಯಾವ ಥರ ಶೇಪ್ ಬೇಕಾದ್ರೆ ಕಟ್ಕೊಂಬೋದು. ನಾನು ಚಿಕ್ಕ ಗ್ಲಾಸ್ ತಗೊಂಡು ರೌಂಡ್ ಶೇಪ್ ಕಟ್ ಮಾಡಿದ್ದೀನಿ. ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ತಳುವು ಇಲ್ಲ, ಆ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದು ಪ್ಲೇಟ್ ಇಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಲಟ್ಟಿಸ್ಕೊಂಡು ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಮೀಡಿಯಮ್ ಉರಿ ಇಟ್ಕೊಬೇಕು. ಒಂದೊಂದೇ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ನೋಡಿ, ಒಂದೊಂದೇ ಹಾಕ್ತಾ ಇದ್ದೀನಿ. ಮೀಡಿಯಮಲ್ಲಿ ಉರಿ ಇಟ್ಕೊಡ್ರಿ, ತುಂಬ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ನೋಡಿ, ಅದೇ ಒಂದೊಂದೇ ಮೇಲೆ ಬರ್ತಾ ಇದೆ. ನೋಡಿ, ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ. ಈ ಕಲರ್ ಬಂದಾಗ ತೆಗಿಬೇಕು. ತೆಗೆದು ಒಂದು ಬಟ್ಲು ತಗೊತಾ ಇದ್ದೀನಿ. ಮತ್ತು ಇರೋದು ನೋಡಿ, ಎಲ್ಲ ಮಾಡಿದ್ದೀನಿ, ಚೆನ್ನಾಗಿದೆ. ನೋಡಿ, ಗರಿ ಗರಿಯಾಗಿ ಬರ್ತಾ ಇದೆ. ನೋಡಿ, ಮುರಿಯೋಷ್ಟಿಗೆ ಮುರಿತದೆ. ಸಾಯಂಕಾಲ ಟೀ ಕಾಫಿ ಜೊತೆ ಯಾವಾಗಲೂ ಬಜ್ಜಿ ಬೋಂಡಾನ ಬದಲು ಈ ಥರ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ.